ಇದು ಈ ದಿನ ಕಣಜನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಬಹುಶಃ ಎಂಬತ್ತೇಳರಲ್ಲಿ ಒಂದು ಸಂಘ ಪ್ರಾರಂಭ ಆಗಿತ್ತು. ಎಂಬತ್ತೇಳರಲ್ಲಿ ಸಂಘ ಪ್ರಾರಂಭ ಆದಾಗಿನಿಂದನೂ ಕೂಡ ಇದುವರೆಗೂ ಕೂಡ ಏಳು ಬಾರಿ ಚುನಾವಣೆ ಅನೌನ್ಸ್ ಆಗಿದೆ. ಆದರೆ ಚುನಾವಣೆ ನಡೆದಿಲ್ಲ. ಏಳು ಬಾರಿ ಕೂಡ ಅವಿರೋಧವಾಗಿ ನಿರ್ದೇಶಕರನ್ನು, ನನ್ನನ್ನು ಅಧ್ಯಕ್ಷರನ್ನಾಗಿ ನಮ್ಮ ಕಣಜನಹಳ್ಳಿಯ ಮುಖಂಡರು ಮತ್ತು ಎಲ್ಲ ಹಾಲು ಉತ್ಪಾದಕ ಬಂಧುಗಳು, ನಿರ್ದೇಶಕರು ಅವಿರೋಧವಾಗಿ ಆಯ್ಕೆ ಮಾಡಿ ಬಿಟ್ಟಿದ್ದಾರೆ. ಇದು ನನ್ನ ಪೂರ್ವ ಪುಣ್ಯ, ಭಗವಂತನ ಆಶೀರ್ವಾದ, ಈ ನಮ್ಮ ಕಣಜನಹಳ್ಳಿ ಗ್ರಾಮದ ಆಶೀರ್ವಾದದಿಂದ ಈ ರೀತಿ ಆಗಿದೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ನಾಗರಾಜಣ್ಣ ಬೇಕು, ನಾಗರಾಜಣ್ಣ ಬೇಕು ಅಂತ ಆಯ್ಕೆ ಮಾಡಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಎಂಬತ್ತೇಳರಲ್ಲಿ ಒಂದು ಸಣ್ಣ ಬಿಲ್ಡಿಂಗ್, ಸಣ್ಣ ಮಠದಲ್ಲಿ ನಾವು ಪ್ರಾರಂಭ ಮಾಡಿದ್ದು. ಆ ಅವತ್ತು ಪ್ರಾರಂಭ ಮಾಡಿದ ಡೈರಿ ಇಂದ ಈ ಈವರೆಗೂ ಕೂಡ ತುಂಬ ಚೆನ್ನಾಗಿ ನಡ್ಕೊಂಬಂದಿದೆ. ಮೊದಲನೇದಾಗಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಬಿಲ್ಡಿಂಗನ್ನು, ಹೊಸ ಕಟ್ಟಡವನ್ನು ಕಟ್ಟಿದ್ವಿ. ಅದಾದಮೇಲೆ ಮೊನ್ನೆ ನಿಮಗೆಲ್ಲ ಗೊತ್ತಿದೆ, ಆರು ತಿಂಗಳಿಂದ ಡಾಕ್ಟರ್ ಸುಧಾಕರ್ ಅವರನ್ನು ಕರೆಸಿ ಇದು ಹೊಸ ಕಟ್ಟಡ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕ ಈ ಕಟ್ಟಡವನ್ನು ನಿರ್ಮಾಣ ಮಾಡಿ ಮಾಡಿದ್ದೀವಿ. ಬಹುಶಃ ಈ ಕಣಜೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ವತಿಯಿಂದ ನಾನು ತೊಂಬತ್ತೆರಡರಲ್ಲಿ ನಮ್ಮ ಮಾನ್ಯ ಕೆ ಬಿ ಪಿಳ್ಳಪ್ಪನ ಆಶೀರ್ವಾದದಿಂದ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾಗಿ ಆಯ್ಕೆಯಾದೆ. ಅದಾದಮೇಲೆ ತೊಂಬತ್ತಾರರಲ್ಲಿ ಅಧ್ಯಕ್ಷನಾದೆ. ಅಂದಿನಿಂದ ಬಹುಶಃ ಇಪ್ಪತ್ತೈದು ವರ್ ಇಪ್ಪತ್ತೈದು ವರ್ಷಗಳ ಕಾಲ ಐದು ಬಾರಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾಗಿ ಆದೆ. ನನ್ನ ಅವಧಿಯಲ್ಲಿ ಬೇಕಾದಷ್ಟು ಈ ಒಕ್ಕೂಟಕ್ಕೆ, ತಾಲೂಕಿಗೆ ಕೆಲಸಗಳನ್ನು ಮಾಡಿದ್ದೀನಿ. ನಾನು ಆಯ್ಕೆ ಆಗಿದ ಕೇವಲ ಅರವತ್ತೆಂಟು ಸೊಸೈಟಿ ಇತ್ತು. ಇವತ್ತು ಇನ್ನೂರು ಮೇಲೆ ಸೊಸೈಟಿಗಳು ಮಾಡಿದ್ದೀನಿ. ನನ್ನ ಅವಧಿಯಲ್ಲೇ ಸುಮಾರು ನೂರ ಐವತ್ತು ಸೊಸೈಟಿಗಳನ್ನು ಮಾಡಿದ್ದೀನಿ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ಊರುಗಳಿಗೂ ಮಾಡಿಕೊಟ್ಟಿದ್ದೀನಿ. ಅದೇ ರೀತಿ ಕೋಲಾರ ಚಿಕ್ಕಬಳ್ಳಾಪುರ ಕೋಲಾರ ಹಾಲು ಒಕ್ಕೂಟಕ್ಕೆ ಹೋದ್ಮೇಲೆ ನಾನು ಅಧ್ಯಕ್ಷನಾದ ಮೇಲೆ ಟೆಟ್ರಾ ಪ್ಯಾಕ್ ಘಟಕ ಇವತ್ತೇನು ನಾಲ್ಕು ಲಕ್ಷ ಲೀಟ್ರ್ ಪ್ರತಿದಿನ ಮಾರಾಟ ಮಾಡ್ತಾಯಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ರೇವಣ್ಣವ್ರ ಸಹಕಾರದಿಂದ ಕ ಚ ಚ ಕೋಲಾರದಲ್ಲಿ ಮಾಡಿದೆ. ಇವತ್ತು ಅದಿಲ್ಲದೆ ಇದ್ದರೆ ನಮ್ಮ ಹಾಲು ಮಾರಾಟನೇ ನಿಂತು ಹೋಗ್ತಾಯಿತ್ತು. ಅಷ್ಟು ಒಳ್ಳೆ ಘಟಕವನ್ನು ಮಾಡಿಕೊಟ್ಟಿದ್ದೀವಿ ಮಾಡಿದ್ದೀವಿ ನನ್ನ ಅವಧಿಯಲ್ಲಿ. ಅಂದಿನ ನಿರ್ದೇಶಕರು, ಎಲ್ಲ ನಿರ್ದೇಶಕರು ಕೂಡ ನನಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದರು. ಬಿ ಎಮ್ ಸಿ ಘಟಕಗಳನ್ನು ಫಸ್ಟು ಕರ್ನಾಟಕದಲ್ಲಿ ನಾವೇ ಇಂಟ್ರೊಡ್ಯೂಸ್ ಮಾಡಿದ್ದು ಕೋಲಾರದಲ್ಲಿ. ಮೊದಲನೇ ದಾರಿ ಮುಳಬಾಗ್ಲಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅಲ್ಲಿಂದ ಇವತ್ತು ನೂರೈವತ್ತಕ್ಕೂ ಹೆಚ್ಚು ಬಿ ಎಮ್ ಸಿಗಳಿದೆ. ಇನ್ನು ಮೆಗಾ ಡೈರಿ ಬಗ್ಗೆ ಹೇಳಬೇಕಾದ್ರೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ ಏನು, ನಾನು ಇಪ್ಪತ್ತೈದು ವರ್ಷಗಳ ಕಾಲ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಆಯ್ಕೆಯಾಗಿ ಹೋದೆ. ಈ ಜನರ ಋಣ, ನಮ್ಮ ಹಾಲು ಉತ್ಪಾದಕರ ಋಣ ತೀರಿಸ್ಬೇಕು ಅಂತೇಳಿ ಒಳ್ಳೆಯ ಜಾಗದಲ್ಲಿ ನಂದಿ ಕ್ರಾಸಲ್ಲಿ ಹದಿನೈದು ಎಕರೆ ಜಾಗವನ್ನು ಮೊನ್ನೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಅಂದು ನಾನು ಜೆ ಡಿ ಎಸ್ಸಲ್ಲಿದ್ದೆ. ಆದರೂ ಕೂಡ ಎಲ್ಲ ಶಾಸಕರುಗಳನ್ನ, ಮಂತ್ರಿಗಳನ್ನ, ಅಂದಿನ ಎಂ ಪಿಗಳನ್ನೆಲ್ಲ ಸೇರಿಸ್ಕೊಂಡು ಯಡಿಯೂರಪ್ಪನ ಹತ್ರ ಒಂದು ಸಭೆ ಮಾಡಿಸಿ ಉಚಿತವಾಗಿ ಹದಿನೈದು ಎಕರೆ ಜಾಗವನ್ನು ಮಂಜೂರು ಮಾಡಿಸೋದ್ರಲ್ಲಿ ನಾನು ಯಶಸ್ವಿಯಾದೆ. ಅದೇ ರೀತಿ ನಮ್ಮ ರಾ ಕೇಂದ್ರ ಸರ್ಕಾರದಿಂದ ಹನ್ನೆರಡು ಕೋಟಿ ಹಣವನ್ನು ಆ ಡೈರಿಗೆ ತಂದ್ವಿ. ಯಡಿಯೂರಪ್ಪ ಸಾಹೇಬರು ಕೂಡ ಬಡ್ಜೆಟಲ್ಲೇ ಹತ್ತು ಕೋಟಿ ಅನುದಾನವನ್ನು ಕೂಡ ಮಂಜೂರು ಮಾಡಿದ್ರು. ಅಂದರೆ ನಾನು ಎಲ್ಲರನ್ನೂ ಸ ವಿಶ್ವಾಸ ಗಳಿಸ್ಕೊಂಡು ಚಿಕ್ಕಬಳ್ಳಾಪುರಕ್ಕೆ ಮೆಗಾ ಡೈರಿ ಮಾಡಿಕೊಟ್ಟೆ. ಮೆಗಾ ಡೈರಿ ಆದಮೇಲೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟನೇ ಸ ಬೇರ್ಪಡೆ ಮಾಡಬೇಕು ಅಂತೇಳಿ ನಾನು ನನ್ನ ಅವಧಿಯಲ್ಲೇ ಅದಕ್ಕೆ ಎರಡು ಜನರಲ್ ಬಾಡಿಗಳು ರೆಸಲ್ಯೂಷನ್ ಮಾಡಿಸಿದ್ವಿ. ಕಾರಣಾಂತರದಿಂದ ಮತ್ತೆ ಚುನಾವಣೆ ಬಂತು. ಚುನಾವಣೆ ಬಂದಾಗ ನನ್ನ ದುರದೃಷ್ಟನೋ ಅಥವಾ ಏನೋ ಗೊತ್ತಿಲ್ಲ, ಈ ತಾಲೂಕಲ್ಲಿ ನಾನು ಕೇವಲ ಎರಡು ಮತಗಳ ಅಂತರದಿಂದ ಸೋತೆ. ಸೋತ ಮೇಲೆ ಅದಕ್ಕೆ ನೆನೆಗುದಿಗೆ ಬಿತ್ತು. ಆದರೂ ಕೂಡ ನಾನು ಡಾಕ್ಟರ್ ಸುಧಾಕರ್ ಅವ್ರ ಜೊತೆಗೆ ಹೋದ್ಮೇಲೆ ಬೊಮ್ಮಾಯಿಯವರು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿಯವ್ರನ್ನ ಇಟ್ಕೊಂಡು ಸೇರಿಕೊಂಡು ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಒಂದು ಹಾಲು ಒಕ್ಕೂಟ ಅಂತೇಳಿ ಸಪ್ರೇಟಾಗಿ ಸರ್ಕಾರದ ಆದೇಶ ಮಾಡಿದ್ವಿ. ಆದರೆ ಕೆಲವರು ನನಗೆ ನನಗೆ ತುಂಬ ನೋವಾಗ್ತದೆ, ಯಾವ ಉದ್ದೇಶ ಇಟ್ಕೊಂಡು ನಮ್ಮ ಜಿಲ್ಲೆಯ ನಿರ್ದೇಶಕರೇ ಇದಕ್ಕೆ ತಡೆಯಾಜ್ಞೆನ ತಂದರು. ನನಗನ್ನಿಸ್ತದೀಗ ಬರೀ ರಿಕ್ರೂಟ್ಮೆಂಟು ಮಾಡ್ಕೋಬೇಕು, ನಾವು ಮೂಲಭೂತ ಸೌಕರ್ಯ ನಿಧಿ ನಮ್ಮ ಹತ್ರ ಇನ್ನೂರು ಕೋಟಿ ಇನ್ನೂರೈವತ್ತು ಕೋಟಿ ಇತ್ತು, ಅದಕ್ಕೆ ಬೇರೆ ಬೇರೆ ಘಟಕಗಳನ್ನು ಮಾಡಿ ಅದಕ್ಕೆ ಟೆಂಡರ್ ಮಾಡಿ ಅದರಲ್ಲಿ ಹಣ ಮಾಡಬೇಕು ಅನ್ನೋ ದುರುದ್ದೇಶ ಇತ್ತು ಏನೋ ಗೊತ್ತಿಲ್ಲ ನನಗೆ. ಆದರೆ ತುಂಬ ನೋವಿನಿಂದ ಈ ಮಾತನ್ನು ಹೇಳ್ತೀನಿ. ಒಕ್ಕೂಟ ಮಾಡಿ ಅವ್ರು ಏನೇ ಮಾಡ್ಕೊಳ್ಳಿ, ಒಕ್ಕೂಟ ಸಪ್ರೇಟ್ ಮಾಡಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚಿಕ್ಕಬಳ್ಳಾಪುರ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ಈ ರೈತರಿಗೆ ಅನುಕೂಲ ಆಗಬೇಕು ಅಂತ ನಾವು ಮಾಡಿದ್ದು ಅದು ನೆನೆಗುದಿಗೆ ಬಿದ್ದಿದೆ. ಇರಲಿ, ಮುಂದಿನ ದಿನಗಳಲ್ಲಿ ಖಂಡಿತ ನನ್ನ ಒಂದು ಧ್ಯೇಯನೇ ಇದೆ, ನನ್ನ ಒಂದು ಆಸೆ ಆಕಾಂಕ್ಷೆ ಇದೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮಾಡೋದರಲ್ಲಿ ಭಗವಂತನ ಆಶೀರ್ವಾದ ಬೇಕು. ಅದೇ ರೀತಿ ನಮ್ಮ ಜಿಲ್ಲೆಯ ಜನರ ಆಶೀರ್ವಾದ, ಆಡಳಿತ ಮಂಡಳಿಯವರು ಕೂಡ ಮನವೊಲಿಸಿ ಇದಕ್ಕೆ ಒಕ್ಕೂಟನ ಬೇರ್ಪಡೆ ಮಾಡ್ತೀನಿ ಅಂತ ಮಾಡುವಂಥ ಒಂದು ಉದ್ದೇಶ ಇಟ್ಕೊಂಡು ನನ್ನನ್ನು ಇವತ್ತು ನಮ್ಮ ಚಿಕ್ಕ ಕಣಜನಹಳ್ಳಿ ಜನ ಮತ್ತೆ ನೀವೇ ಆಗಬೇಕು ಅಂತ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ನಾನು ಮೊದಲನೇದಾಗಿ ನಮ್ಮ ಹಳ್ಳಿಯ ಮುಖಂಡರು ಮತ್ತು ನಮ್ಮೆಲ್ಲ ನಿರ್ದೇಶಕರಿಗೆ, ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಈಗಾಗಲೇ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಆದೇಶ ಆಗಿದೆ. ಕೋಚಿ ಇದು ಕೋಚಿ ಮಿಲ್ನ ಚುನಾವಣೆ ನಡೀಲಿಕ್ಕೆ ಆದೇಶ ಆಗಿದೆ. ಈಗಾಗಲೇ ಅದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆದರೆ ನಮ್ಮ ಜಿಲ್ಲಾ ಸಚಿವರು ಹೇಳ್ತಾರೆ, ಮಾನ್ಯ ಸುಧಾಕರ್, ಎಮ್ ಸಿ ಸುಧಾಕರ್ ಅವರು, ಇಲ್ಲ ನಾನು ಬೇರ್ಪಡೆ ಮಾಡೇ ಮಾಡ್ತೀನಿ ಅನ್ನೋ ಒಂದು ಉದ್ದೇಶ ಎಲ್ಲ ಪತ್ರಿಕಾಕರ್ತರ ಹತ್ರನೂ ಬ ಅವ್ರು ಬಂದಾಗೆಲ್ಲ ಹೇಳ್ತಾ ಇರ್ತಾರೆ. ಅವ್ರ ಉದ್ದೇಶ ನಾವು ಬೇರ್ಪಡೆ ಮಾಡ್ತೀವಿ ಅನ್ನೋದಾದರೆ ಚುನಾವಣೆ ಮಾಡಬಾರ್ದು, ನನ್ನ ಉದ್ದೇಶ. ಈಗ ಚುನಾವಣೆ ಮಾಡಿದ್ರೆ ಮತ್ತೆ ಐದು ವರ್ಷ ಡೈರೆಕ್ಟರ್ಗಳಾಗಿ ಹದಿಮೂರು ಜನ ಹದಿನಾಲ್ಕು ಜನ ಎಲೆಕ್ಟ್ ಆಗ್ತಾರೆ, ಮತ್ತೆ ಅವ್ರು ಕೋರ್ಟ್ಗೆ ಹೋಗ್ತಾರೆ, ಇದು ನೆನೆಗುದಿಗೆ ಬರ್ತದೆ. ನಾನು ಈ ಜಿಲ್ಲೆಯ ಸಚಿವರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಅಭಿವೃದ್ಧಿ ಆಗಬೇಕು ಅಂತ ಏನಾದರೂ ಒಂದು ಬದ್ಧತೆ ಇದ್ದರೆ ಈ ಚುನಾವಣೆನ ಖಂಡಿತ ನಿಲ್ಲಿಸಿ, ಖಂಡಿತ ನಿಲ್ಲಿಸ್ಬಿಟ್ಟು ಒಕ್ಕೂಟನ ಬೇರ್ಪಡೆ ಮಾಡಿ ಆಮೇಲೆ ನೀವು ಚುನಾವಣೆ ಮಾಡಿ, ಯಾರಾದರೂ ಗೆಲ್ಲಿ, ನಮಗೇನು ಅಭ್ಯಂತರ ಇಲ್ಲ. ಅದು ನನ್ನ ಉದ್ದೇಶ ಇರ್ತಕ್ಕಂಥದ್ದು. ಅದೇ ರೀತಿ ತಾವು ಹೇಳಿದಂಥ ಇನ್ನೊಂದು ಪ್ರಶ್ನೆ ನಿಜ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಆಗಿದೆ. ಚಿಕ್ಕ ಕರ್ನಾಟಕ ರಾಜ್ಯದಲ್ಲೂ ಕೂಡ ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ದೀರಿ. ಮೊನ್ನೆ ಕುಮಾರಸ್ವಾಮಿಯವರು, ದೇವೇಗೌಡರು ಮತ್ತು ಮತ್ತು ಯಡಿಯೂರಪ್ಪನವರು, ಅಲ್ಲಿಂದ ನಡ್ಡಾ ಅವರು, ಮೋದಿಜಿಯವರು ಎಲ್ಲ ಸೇರಿಕೊಂಡು ಇವತ್ತು ಕರ್ನಾಟಕದಲ್ಲಿ ಇದು ಅಲಿಯನ್ಸ್ಗೆ ಎನ್ ಡಿ ಎ ಸೇರ್ಕೊಂಡಿದೆ. ಈ ಚುನಾವಣೆಯಲ್ಲೂ ಕೂಡ ನಾನು ಮುಕ್ತವಾಗಿದ್ದೀನಿ. ಜೆ ಡಿ ಎಸ್ನವ್ರನ್ನ ಜೊತೆ ನಾವು ಮಾತಾಡಿಕೊಂಡು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಮಾಡಿಕೊಂಡು ಅವ್ರ ಸೀಟು ಬೇಕು ಅಂದರೆ ಸೂಕ್ತವಾದ ಅಭ್ಯರ್ಥಿ ಇದ್ದರೆ ನಾವು ಖಂಡಿತ ಅವ್ರಿಗೆ ಸಹಕಾರ ಕೊಡ್ತೀವಿ. ಇಲ್ಲ, ನಮ್ಮಲ್ಲಿ ನನಗೆ ಒಂದು ಸಾರಿ ಸೋತಿದ್ದೀನಿ, ಮತ್ತು ಇದೊಂದು ಒಕ್ಕೂಟ ಮಾಡೋವಂಥ ಒಂದು ಉದ್ದೇಶ ಇದೆ, ಸಪ್ರೇಟ್ ಒಕ್ಕೂಟ. ಹಾಗಾಗಿ ಜೆ ಡಿ ಎಸ್ನವ್ರ ಸಹಕಾರ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.